ಹಲೋ, ಎಲ್ಲರಿಗೂ ನಮಸ್ಕಾರ ಅಂತ ಹೇಳ್ತಾ ನಾನು ನಿಮ್ಮ ಗಡ್ನಾಡ್ಗಾನೆ. ನಾ ಬಂದ ನೋಡ್ರಪ್ಪ ದೋಸ್ತನ ಮನೆಗೆ. ದೋಸ್ತನ ಮನ್ಯಾಗ ಮಾಡ್ರ ಬಿಸಿ ಬಿಸಿ ದೇಸಿ ಮ್ಯಾಗಿ. ದೇಸಿ ಮ್ಯಾಗಿನ ಸುರು ಸುರು ಜಗ್ಗಿವು, ಜಗ್ಗಿ ಕಿರಿಂದ ಗಾಡಿಗೆ ಹಾಕಿವು ಕಿಲ್ಲಿ. ದೋಸ್ತಗೆ ಹಾಕಿ ನೋಡ್ರಿ ಒಂದು 10 ರೂಪಾಯಿ ಚಪ್ಪ. ಚಾ ಕುಡ್ಲಾಕ ಬಂದಿವಿ ಗಪ್ ಚುಪ್ಪ.
हरामी हो बेटा।
ಮುಂದಕ್ಕೆ ಹೋಗೋಣ ಬರ್ರಿ. ನನ್ನ ದೋಸ್ತ ಕಿಲ್ಲಿ ಹಾಕಿದ ಗಾಡಿಗೆ ಮತ್ತೇನೈತ್ರಿ, ಬಂದು ನಿಂತು ನೋಡ್ರಿ ರೋಡಿಗೆ. ಕವನ ಹೇಳಿಕ ನನ್ನ ಬಾಯಿ ಚಟು ಚಟು ಅಂತೈತಿ, ಅದಕ್ಕೆ ನಾ ಒಂದು ಪಟ್ನ ಕವನ ಹೇಳ್ಬಿಡ್ತಾನು, ನೋಡ್ಕೊಂಬಿಡ್ರಿ. ಮುಂಜಾನೆ ಮಾಡಿಲ್ಲ ನಾ ಜಳಕ, ಅದಕ್ಕೆ ನಾ ತಿನ್ನ ಕೊಳಕ. ಈಗ ಹೊಂಟಿವಿ ನನ್ನ ದೋಸ್ತನ ಹೊಲಕ್ಕ. ಹೆಂಗೈತಿ ಕವನ?
शाबाश बेटा, बहुत बढ़िया मुन्ना।
ನಮ್ಮ ದೋಸ್ತನ ಬಗ್ಗೆ ಹೇಳ್ಬೇಕಂದ್ರೆ ಅವನಾಗ ಒಂದು ಕವನ ಬರ್ದಾನ, ನೋಡ್ಕೊಂಬರೋಣ ನಡ್ರಿ. ನಾ ಫಿದಾ ಆಗಿನ ದೋಸ್ತ ನಿನ್ನ ಗುಣಕ್ಕ, ನಾ ಫಿದಾ ಆಗಿನ ದೋಸ್ತ ನಿನ್ನ ಗುಣಕ್ಕ, ಇದನ್ನ ಹೊಳ್ಳಿ ಮಿಳಿ ಹೇಳ್ತೇನೆ ನಾ ಸಾರಿ ಜಗಕ್ಕ, ಇದನ್ನ ಹೊಳ್ಳಿ ಮಿಳಿ ಹೇಳ್ತೇನೆ ನಾ ಸಾರಿ ಜಗಕ್ಕ, ನೀನೇ ನನ್ನ ಬಂಗಾರದ ಸಂದೂಕ ಸಂದೂಕ ಸಂದೂಕ.
Thanks. Love you forever.
ಮುಂದಕ್ಕೆ ಬರೀನ. ನಮ್ಮ ದೋಸ್ತನ ಹೊಲಕ್ಕೆ ಬಂದೆವು, ತಿರ್ಗಾಡಿ ನೋಡು, ಎಲ್ಲ ಕಡೆ ತಿರ್ಗಾಡಿ ನೋಡ್ಲಿ. ಮತ್ತೊಂದು ಕವನ ನೆನಪತ್ರಿ ನಮ್ಮ ದೋಸ್ತನ ಮ್ಯಾಗಿಂದ, ಅದನ್ನ ನೋಡ್ಕೊಂಡ್ ಬರ್ರಿ.
अभी मजा आएगा ना भिड़ू।
ನಾ ಪ್ರೀತಿಲಿ ಕರಿತೀನಿ ಗಿಡ್ಡ, ತುಸು ತುಸು ಬರತ್ತ ಈಗ ಇವ್ ಗಡ್ಡ. ನಾ ಪ್ರೀತಿಲಿ ಕರಿತೀನಿ ಗಿಡ್ಡ, ತುಸು ತುಸು ಬರತ್ತ ಈಗ ಇವ್ ಗಡ್ಡ. ಅಕಾಡಕ್ಕೆ ಇಳಿದು ಹೊಡೆದ್ರ ಒಂದ್ ಸಡ್ಡ, ಅಕಾಡಕ ಇಳಿದು ಹೊಡೆದ್ರ ಒಂದ್ ಸಡ್ಡ, ತೆಗಿತಾನ ವಿರೋಧಿಗಳ ಎಲ್ಲಾರ್ದು.
What? Bro, what are you talking about, man?
ಇವತ್ತಿನ ಪೂರ್ತಿ ಎಲ್ಲ ಕವನಗಳು ಮುಗಿದು, ಮತ್ತೆ ನಾಳೆ ಕವನದಾಗ ಸಿಗೋಣ ಅಂತ ಹೇಳ್ತಾ, ನಾಳೆ ಲಾಗ್ದಾಗ ಸಿಗೋಣ ಅಂತ ಹೇಳ್ತಾ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಲೈಕ್, ಕಮೆಂಟ್, ಶೇರ್ ಮಾಡ್ರಿ. ಇಂತಿ ನಿಮ್ಮ ಗಡ್ನಾಡ್ಗಣಿ. ಓಕೆ, ಬಾಯ್.